ನಮ್ಮ ಪಕ್ಷದ ಎಲ್ಲ ನನ್ನ ಸಹೋದರ ಸ್ನೇಹಿತರಲ್ಲಿ ನಮಸ್ತೆ. ನಿನ್ನೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರುವಂತಹ ಪತ್ರಿಕಾ ವರದಿಗಾರರಿಗೆ ಮತ್ತು ಎಲ್ಲ ಬಂಧುಗಳಿಗೆ ನಮಸ್ಕಾರ.
ಆಮೇಲೆ ಈ ಅಮಾನತ್ಗೊಳಿಸಕ್ಕೆ ಯಾರು ನಮ್ಮ ತಾಲೂಕಿನ ಮುಖ್ಯ ಮುಖ್ಯ ವ್ಯಕ್ತಿಗಳು ಕಾರಣ ಆಗಿರೋ ಗೊತ್ತಿಲ್ಲ, ಅವ್ರನ್ನೂ ಕರೀರಿ, ನಾವು ಬರ್ತೀವಿ. ನೀವೇ ಸ್ವಾಮಿ ಅಧ್ಯಕ್ಷರು, ನಮ್ಮ ತಾಲೂಕಲ್ಲಿ ಯಾರು ಇಲ್ವ ಅಧ್ಯಕ್ಷರುಗಳು? ನಮ್ಮ ತಾಲೂಕು ಲೀಡರ್ ಅಧ್ಯಕ್ಷರು ಅಧ್ಯಕ್ಷ ಇಲ್ವಾ? ಅವ್ರೇನು ಅಮಾನತ್ ಮಾಡಕ್ಕಾಗಿಲ್ಲ ಅವ್ರ ಕೈಲಿ? ಅವ್ರೇನಾರು ಹೇಳ್ಕೊಟ್ರು? ಅಥವಾ ಈಗ ಏನಾದ್ರು ಗೆದ್ದಿರೋ ಡಿ ಸಿ ಸಿ ಬ್ಯಾಂಕ್ ನಮ್ಮ ಅಂಬರೀಷ್ ಏನಾರು ಹೇಳ್ಕೊಟ್ರು? ಅಥವಾ ಇನ್ಯಾರು ಹೇಳಿ ಹೇಳಿ ಹೋಗಿ ನೇರವಾಗಿ ಹೇಳಿ, ಇಂಥರೇ ಹೇಳಿದ್ರು ಅಂತ ನಮ್ಗೆ ಸಾಬೀತ್ ಮಾಡಿ ನೀವು ಅಮಾನತ್ ಮಾಡಿದಾಗ ನಾವು ಧೈರ್ಯವಾಗಿ ನಾವು ಒಪ್ಕೋತೀವಿ. ನಾವ್ ಯಾವ್ದಾರ ಪಾರ್ಟಿಗಾರೆ ಇಲ್ಲೆಲ್ಲ ಸೇರಿರೋ ನಮ್ಮ ನಾಯಕರುಗಳು, ನಮ್ಮ ಕಾಂಗ್ರೆಸ್ ಕೆ ಪಿ ಎಂ ಬಳಗರು ಇವತ್ತು ನಾವು ಹೆಚ್ಚಾಗಿ ಸೇರಿದ್ರೆ ಕಾಂಗ್ರೆಸ್ ಪಕ್ಷಕ್ಕಿಂತ ಹುಟ್ಟಾಕಿರೋಂಥ ಒಯ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಉಳಿದಿವಿ. ಮೂವತ್ತೈದು ವರ್ಷದಿಂದ ಯಾರು ಇಲ್ಲಿ ಯಾರು ನಿಮ್ ಜೊತೆ ಬಂದವ್ರು ಮಾಡ್ಕೊಂಡಿರ್ಬೋದು ಅಷ್ಟು ದುಡ್ಡ ಕಾಸ, ಇಲ್ಲಿ ಯಾರು ಸುಧಾ ಸೇರಿರೋ ಹತ್ತು ರೂಪಾಯಿ ಮಾಡ್ಕೊಂಡಿಲ್ಲ. ಕಾಂಗ್ರೆಸ್ ಮಾತ್ರ ವೋಟ್ ಮಾಡ್ಕೊ ಹೋಗ್ತಾ ಇದೀವಿ. ಯಾಕೆ ಮಾಡ್ತಾವೆ ಅಂದ್ರೆ ಈ ವ್ಯಕ್ತಿ ಈ ವ್ಯಕ್ತಿಯಿಂದ ಅದು ಅರ್ಥ ಮಾಡ್ಕೊಂಡು ದಯಮಾಡಿ ನಾಳೆ ನಾಡ್ದೊಳಗೆ ಇದು ಚಳುವಳಿ ಮಟ್ಟಕ್ಕೆ ಹೋಗಿರೋದು ಏನೋ ಗೊತ್ತಿಲ್ಲ, ಅವ್ರಿಗೂ ಗಮನಕ್ಕೆ ತಿಳ್ಕೊಳ್ಳಿ. ಅವರು ಅವರ ಏನೋ ಈಗ ಅಧ್ಯಕ್ಷರು ಮಾಡ್ಕೊಂಡಿದ್ರು ಗಂಗಾಧರ್ಗೆ, ಅವ್ರಿಗೂ ಹೇಳಿ ಅಂತ ಹೇಳಿ, ಇನ್ನೇನಾದ್ರೆ ನಾಳೆ ನಾಡ್ದೊಳಗೆ ಈಗ ಅಮಾನತಗೊಳಿಸ್ತಿಲ್ಲ, ವಾಪಸ್ ತಗೊಳ್ಳಿಲ್ಲ ಅಂದ್ರೆ ಉಗ್ರ ಹೋರಾಟವನ್ನ ಮಾಡ್ಬೇಕಾಯ್ತದೆ. ಆಮೇಲೆ ನೀವು ಏನಾರೆ ಆ ಆ ವ್ಯಕ್ತಿ ಬಗ್ಗೆ ಏನು ಜನ ಬಲ ಅಂದ್ರೆ ನೋಡ್ಬೇಕು ಅಂದ್ರೆ ಗಂಗಾಧರಣ್ಣವರೇ ಬನ್ನಿ ಬೂಕನಕೆರೆ ಹೋಬಳಿಗೆ ತೋರಿಸ್ತೀವಿ, ಮಾಡಿ ಒಂದ್ ಮೀಟಿಂಗ್ ಹೋಗ್ಲಿ, ನೀವು ಕಾಂಗ್ರೆಸ್ ಮೀಟಿಂಗ್ ನೋಡೋಣ, ಅದ್ಯಾರನ್ನ ಕಟ್ಕೊಂಡ್ ಮಾಡ್ತೀರಾ ಮಾಡಿ ನೋಡೋಣ ಬೂಕನಕೆರೆ ಹೋಬಳಿಗಳಿಗೆ. ಅದ್ ಬಿಟ್ಟು ಸುಮ್ಮನೆ ಎಲ್ಲ ಕೂತ್ಕೊಂಡು ಯಾರೋ ಹೇಳಿದ್ರು ಅಂದ್ಬಿಟ್ಟು ಮಾಡೋದಲ್ಲ, ದಯಮಾಡಿ ಇದು ಅರ್ಥ ಮಾಡ್ಕೊಂಡು ನಾವು ಈ ವಾಪಸ್ ಪಡಿಬೇಕು ಅಂತ ಕಳಕಳ ಮನವಿ ಮಾಡ್ಕೊತ. ಜೈ ಹಿಂದ್, ಜೈ.
ಲೀಡರ್ಶಿಪ್ ಕ್ವಾಲಿಟಿ, ಲೀಡರ್ಶಿಪ್ ಎಲ್ಲ ಪ್ರತಿಯೊಬ್ರು ಇಲ್ಲಿ ಕೂತವ್ರು ಎಲ್ಲರೂ ಲೀಡರ್ಸೇ. ಯಾರು ಜಮೀನಿಂದ ನೇರ ಟವಲ್ ಹಾಕೊಂಡ್ ಬಂದಿದ್ದಾರೆ ಅವ್ರು ಲೀಡರ್ಸು. ಲೀಡರ್ಸ್ ಬಂದಾಗ ಸಿದ್ದರಾಮಯ್ಯ, ಡಿ ಕೆ ಅವರು ಮತ್ತೊಬ್ರು ಬಂದಾಗ ಬನೀನ್ ಕಾಣೋ ತರ ಅಂಗಿ ಬರೋರು ಯಾರು ಲೀಡರ್ಸ್ ಅಲ್ಲ. ದಯಮಾಡಿ ನೀವುಗಳು ನೆಕ್ಸ್ಟ್ ಅವ್ರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಉಗಿದು ಅಟ್ಬೇಕು ಅವ್ರುಗಳನ್ನ ನೀವು ಲೀಡರ್ಸ್ ಅಂತ. ಕೆ ಬಿ ಎಂ ಅವ್ರ ಹತ್ರ ಎಷ್ಟು ಜನ ಸಹಾಯ ತಗೊಂಡವ್ರೆ, ಅಷ್ಟು ಜನ ಇದ್ದಿದ್ರೆ ಇವತ್ತು ಗೇಟ್ ತನಕ ಚೇರ್ ಹಾಕ್ಸ್ಬೇಕಾಗಿತ್ತು. ಇದು ಬಹಳ ದುರ್ದೈವ ನಮ್ಮ ಪಾರ್ಟಿದು. ಮಾಡದಂತದನ್ನ ತೋರ್ಸ್ಕೋಬೇಕು. ಹತ್ತು ರೂಪಾಯಿ ಕೊಟ್ಟು ಎನ್ವಲಪ್ ಕೊಡೋ ಜನಗಳು ಬಂದಿದ್ದಾರೆ ತಾಲೂಕಲ್ಲಿ. ಅಂತವ್ರನ್ನ ಲೀಡರ್ಸ್ ಅಂತ ಮೆರೆಸ್ತಾ ಇದೀವಿ. ಮುಂಚೆಯಿಂದಾನು ಹೋದವ್ರನ್ನೆಲ್ಲ ಬಂಡ್ರಲ್ಲ ಮಗ ಅಂತ ಕೂರ್ಸ್ಕೊಂಡೋದವ್ರು ನೆನಪಾಗ್ತಾ ಇಲ್ಲ. ಕೆ ಬಿ ಸಿ ಅವ್ರು ಐವತ್ತು ಜನ ಕಾಂಗ್ರೆಸ್ ಅವ್ರಿಗೆ ಹೆಲ್ಪ್ ಮಾಡಿದ್ರೆ, ಕೆ ಬಿ ಸಿ ಮತ್ತೆ ಅವ್ರ ಕುಟುಂಬದವರು ಅರವತ್ತು ಜನ ಬೇರೆ ಪಾರ್ಟಿಯವ್ರಿಗೆ ಹೆಲ್ಪ್ ಮಾಡ್ತಾರೆ. ಬೇರೆ ಎಮ್ ಎಲ್ ಎ ತೋರಿಸಿ, ಒಬ್ಬ ಎಮ್ ಎಲ್ ಎ ಒಬ್ಬ ಎಮ್ ಎಲ್ ಎ ಬೇರೆ ಪಾರ್ಟಿಯವರು ಕೆಲಸ ಮಾಡಿದ್ದಾರೆ ಅನ್ನೋದು ನಮ್ಮ ಈ ಕೆ.ಆರ್.ಪೇಟೆ ತಾಲೂಕಿನ ಇತಿಹಾಸದಲ್ಲಿ ಏನಾದ್ರೂ ಇದ್ರೆ ಅದು ಕೆ ಬಿ ಸಿ ಮತ್ತು ಅವ್ರ ಬ್ರದರ್ಸ್ ಮಾತ್ರ. ಯಾರ ಮನೆಯಲ್ಲಿಲ್ಲ?
ರಾಜಕೀಯದ ಎ ಬಿ ಸಿ ಡಿ ಗೊತ್ತಿಲ್ಲದೆ ಇರೋರೆಲ್ಲ ರಾಜ್ಯ ದೇಶ ಎಲ್ಲ ಆಳಿದ್ದಾರೆ, ಎಂ ಎಲ್ ಎ ಆಗಿದ್ದಾರೆ, ಎಂ ಪಿ ಆಗಿದ್ದಾರೆ, ಸಿ ಎಂ ಆಗಿದ್ದಾರೆ. ರಾಜಕಾರಣ ಮೂರನೇ ತಲೆಮಾರಿಗೆ ಮಾಡ್ತಾ ಇದ್ದಾಗ ದೂರದವ್ರಿಗೆ ಅನ್ಸುತ್ತೆ, ದೂರದ ಬೆಟ್ಟ ನೋಡಿದಾಗ ಯಾವಾಗ್ಲೂ ತುಂಬಾ ಅನ್ಸುತ್ತೆ, ಹತ್ರಕ್ಕೆ ಹೋಗಿ ನೋಡಿದಾಗ ಗೊತ್ತಾಗುತ್ತಲ್ಲ. ಒಬ್ಬ ಮನೆ ಯಜಮಾನ ಬಿಗಿಯಾಗಿರ್ಲಿಲ್ಲ ಅಂದ್ರೆ ಯಾವ ಮನೆನೂ ಸರಿಯಾಗಿರಲ್ಲ. ಇರೋ ಐದ್ ಜನನು ಐದ್ ತರ ಮಾತಾಡ್ತೀವಿ, ನಡ್ಕಂತೀವಿ. ಅವು ಮನೆ ಮಂದಿ ಎಲ್ರು ಕೆ ಬಿ ಸಿ ತರ ಇದ್ಬಿಟ್ರೆ ತಾಲೂಕಲ್ಲಿ ಕಾಂಗ್ರೆಸ್ ಕಟ್ಟೋರು ಯಾರು? ದೂರದಕ್ಕೆ ಹೋದಾಗ ಹಂಗ ಅನ್ಸುತ್ತೆ, ಏ ಅವ್ರು ನಿಷ್ಠುರವಾದಿ, ದುರಂಕಾರಿಗಳು. ಒಂದ್ ಆಫ್ಟರ್ ಆಲ್ ಹತ್ತರಿಂದ ನೂರ್ ತೆಂಗಿನ ಮರ ಇಟ್ಕೊಂಡಿರೋರ್ನ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ನ ಮಾತಾಡ್ಸಕ್ಕಾಗಲ್ಲ ಇವತ್ತು ಒಂದು ಹಳ್ಳಿಗಳಲ್ಲಿ. ನಿಮ್ಗೆ ಗೊತ್ತು, ನಾನೊಬ್ಬ ಹಳ್ಳಿ ವಿಲೇಜ್ ಬ್ಯಾಕ್ಗ್ರೌಂಡ್ ಇರೋನ್ ನಾನು ಹೇಳ್ತಾ ಇರೋದು. ಒಬ್ಬ ಪುರಸಭಾ ಅಧ್ಯಕ್ಷರು, ಪುರಸಭಾ ಪ್ರಧಾನರು, ಎಮ್ ಎಲ್ ಎ, ಅವ್ರ ಆಸ್ತಿ ಅವ್ರ ಪಾಸ್ತಿ, ಅವರು ಶ್ರಮ ಪಡ್ತಾರೆ. ಎಲ್ರಿಗೂ ಅವ್ರವ್ರದೇ ಶ್ರಮ ಇದೆ. ಯಾರು ರಾಜಕೀಯಕ್ಕೆ ಬಂದ್ಬಿಟ್ಟು ಶ್ರೀಮಂತರಾಗೋ ದರ್ದಿಲ್ಲ, ಶ್ರೀಮಂತರಾದ್ಮೇಲೆ ರಾಜಕೀಯಕ್ಕೆ ಬರೋದು ಎಲ್ಲರೂ. ಮಾನ್ಯ ಜಿಲ್ಲಾಧ್ಯಕ್ಷರು ಗಂಗಾಧರ್ ಅವರಿಗೆ ನಾನು ಪಕ್ಷಕ್ಕೆ ಮಾಡಿರೋ ಸರ್ವಿಸ್ ಬಹಳ ಚೆನ್ನಾಗಿ ಗೊತ್ತಿದೆ. ನಮ್ಮಂತ ನನ್ನಂಗೆ
ನಮ್ಮ ಅಂಬರೀಷ್ ಅಣ್ಣವರು ಅವರು ಕಾಂಗ್ರೆಸ್ ಅವರ, ಈಗ ನಮಗೆ ಡಿ ಕೆ ಶಿವಕುಮಾರ್ ಅವರು ಸದಸ್ಯತ್ವ ಮಾಡ್ಸಕ್ ಕೊಟ್ಟಿದ್ರು. ಕಾಂಗ್ರೆಸ್ ಪಕ್ಷದ ಎಷ್ಟೆಷ್ಟು ಸಾವಿರ ಮಾಡಿಸ್ತೀರಿ ಅಂದ್ಬಿಟ್ಟು ಒಬ್ಬೊಬ್ರಿಗೆ ಹತ್ತು ಸಾವಿರ ಟಾರ್ಗೆಟ್ ಕೊಟ್ಟಿದ್ರು. ಅದರಲ್ಲಿ ಅವ್ರೇನಾದ್ರು ಸದಸ್ಯತ್ವ ಪಡೆದಿದಾರ? ಪಡೆದಿದ್ರೆ ಅವರು ಕಾಂಗ್ರೆಸ್ ಅವರು, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಮಾಡಿಸಿದಾರ, ಒಂದು ಹತ್ತಾದ್ರೂ ಮಾಡಿಸಿದಾರ, ಅದನ್ನು ನಮಗೆ ಗೊತ್ತಿಲ್ಲ. ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋದು ನಮಗೆ ಗೊತ್ತಿಲ್ಲ. ಅದಾದ್ಮೇಲೆ ಈಗ ಚಕ್ರಣ್ಣವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದೀನಿ ಅಂತ ಹೇಳಿದ್ದಾರೆ, ಅದು ಅಮಾನತೆ ಮಾಡಿದೀನಿ ಅಂತ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ ಜಿಲ್ಲಾಧ್ಯಕ್ಷರು. ಫಸ್ಟು ಡಿ ಸಿ ಸಿ ಬ್ಯಾಂಕ್ಗೆ ಕ್ಯಾಂಡಿಡೇಟು ಅಂತ ಚಕ್ರಣ್ಣ ಅಂತ ಅಂದ್ಬಿಟ್ಟು ಮಾಡಿದ್ರು. ಅದನ್ನ ಮನ್ಸಲ್ಲಿ ಇಟ್ಕೊಂಡು ಅವ್ರು ಮನ ನೊಂದು ಅವರು ಜೆ ಡಿ ಎಸ್ ಮಾಡಿರೋದು ಅದು ಅವರು ವೈಯಕ್ತಿಕ. ಇನ್ನ ಮಹೇಶ್ ಅಣ್ಣವ್ರ ವಿಚಾರಕ್ಕೆ ಬರಬೇಕು ಅಂತಂದ್ರೆ ಎಲ್ರಿಗೂ ಗೊತ್ತು, ಕೆ ಆರ್ ಪೇಟೆ ವಾರ್ಡ್ಗಳು, ಬೂಕನಕೆರೆ ಹೋಬಳಿ ಉಳಿದಿರೋದು ಮಹೇಶ್ ಅಣ್ಣನ ಕಡೆಯಿಂದ ಅಂತ ಇಡೀ ತಾಲೂಕಿಗೆ ಗೊತ್ತು. ನಮ್ಮ ಜಿಲ್ಲಾಧ್ಯಕ್ಷರಿಗೆ ಇದೇನು ಸಣ್ಣ ಪುಟ್ಟದು ಏನು ಅರ್ಥ ಆಗ್ತೈತೋ ಇಲ್ವೋ ಗೊತ್ತಿಲ್ಲ. ದುಡಿಯಕ್ ಮಾತ್ರ ಕಾರ್ಯಕರ್ತರುಗಳು ಬೇಕು, ಅಧಿಕಾರ ಅನುಭವಿಸಕ್ಕೆ ಪಕ್ಷದಿಂದ ಪಕ್ಷಕ್ಕೆ ಬಂದಿರೋ ಅವರೇ ಬೇಕಾ? ಈಗ ಇಲ್ಲೇನಾರು ಅವ್ರ ವಿರುದ್ಧ ಮಾತಾಡ್ದವ್ರನ್ನೆಲ್ರೂ ಈಗ ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ಎಲ್ಲರನ್ನೂ ತೆಗ್ದಾಕ್ತೀರಾ? ಅದು ಅರ್ಥ ಆಯ್ತಾ ಇಲ್ಲ. ಅದೊಂದು ವಿಚಾರನ ಸ್ವಲ್ಪ ಜಿಲ್ಲಾಧ್ಯಕ್ಷರು ಎಲ್ಲಾನು ಯೋಚನೆ ಮಾಡಿ ಸಖತ್ ದುಡ್ದಿದೀವಿ ನಾವಂತೂ. ದುಡ್ದಿರೋರ್ನಂತೂ ಮುಂದಕ್ಕೆ ಯಾವ್ದು ತಂದಿಲ್ಲ. ಬಿಜೆಪಿಲಿ ಅಧಿಕಾರ ಅನುಭವಿಸಿ, ಜೆ ಡಿ ಎಸ್ ಅಲ್ಲಿ ಅಧಿಕಾರ ಅನುಭವಿಸಿ, ಕಾಂಗ್ರೆಸ್ ಅಲ್ಲಿ ಅಧಿಕಾರ ಅನುಭವಿಸ್ತವ್ರೆ. ನಮ್ಗೊಳಗಂತೂ ಯಾರಿಗೂನು ನಾನು ನನ್ನ ಅನ್ನೋಕ್ಕಿಂತ ಎಲ್ರು ದುಡ್ದಿರೋರ್ನ ಯಾರು ಯಾವತ್ತೂ ಎಲ್ಲೂ ಕರ್ದಿಲ್ಲ. ಈಗ ಅವ್ರವ್ರೇ ಅಲ್ವಣ, ನೀವ್ ಯಾರೇ ನಿಮ್ಗೆ ಯಾರಿಗೂ ಏನಾದ್ರು ಒಂದ್ ರೂಪಾಯಿ ಏನಾದ್ರು ಆಗಿರೋದಣ್ಣ ನಮ್ಮ ಪಕ್ಷದಿಂದ? ಸರ್ಕಾರ ಇಲ್ದದಾಗ ಈಗ ಅಂಬರೀಶ್ ಅವರು ನಾರಾಯಣಗೌಡರ ವಿರುದ್ಧ, ನಮ್ ವಿರುದ್ಧ, ನಮ್ ಕಾಂಗ್ರೆಸ್ ಪಾರ್ಟಿ ವಿರುದ್ಧನೇ ಸ್ಟ್ರೈಕ್ ಮಾಡಿರೋದು ವಿಡಿಯೋ ಫೋಟೋಸ್ ಎಲ್ಲ ನಮ್ಮ ಹತ್ರ ಐತೆ. ಅವ್ರು ಮಾತಾಡಿರೋ ಮಾತುಗಳು ಐತೆ ಎಲ್ಲ. ಅವ್ರು ಅಲ್ಲಿದ್ರು ಬೈಬೇಕು, ತಿರ್ಗಾ ಪಕ್ಷಕ್ಕೆ ಬಂದು ಬೈಬೇಕು ಅಂಬರೀಶ್ ಅವ್ರು ನಮ್ಗೆ.
ದಯವಿಟ್ಟು ಜಿಲ್ಲಾಧ್ಯಕ್ಷರು ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಕೆ ಆರ್ ಪೇಟೆಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊ.
ವಿ ಮಹೇಶ್ ಮಾಜಿ ಪುರಸಭಾಧ್ಯಕ್ಷರು, ಹಾಲಿ ಸದಸ್ಯರು ಕೂಡ, ಮುಂದಿನ ಸದಸ್ಯರು ಬರೋವರೆಗೂ ಅವರನ್ನ ಮುಂದಿನ ಆದೇಶದವರೆಗೆ ಅವ್ರನ್ನ ಅಮಾನತ್ ಮಾಡ್ತೀವಿ. ಸರಿ, ಇದಕ್ಕೆ ಇದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕೆ ಆರ್ ಪೇಟೆ ತಾಲೂಕಿನ ಎಲ್ಲ ಕಾಂಗ್ರೆಸ್ಸಿಗರಿಗೆ ಮಾಡಿರೋ ಅವಮಾನ ಇದು. ಏನಕ್ಕೆ ಅಂತಂದ್ರೆ ಕಾಂಗ್ರೆಸ್ ಅಂದ್ರೆ ಕೆ ಬಿ ಸಿ. ಇವತ್ತು ತುಂಬಾ ಜನ ಲೀಡರ್ಸ್ ಇದ್ದಾರೆ. ಪಾರ್ಟಿಯಿಂದ ಫಂಡ್ ಬಂದಿದೆ ಅಂದ್ರೆ ಇವತ್ತು ಇಷ್ಟು ಜನ ಅಲ್ಲ, ಗೇಟ್ವರೆಗೂ ಜನ ಕೂತ್ಕೊಳ್ಳೋಷ್ಟು ನಿಲ್ಲೋಷ್ಟು ಜನ ಇರ್ತಿದ್ರು. ಫಂಡ್ ಬಂದಿದೆ ಬನ್ನಿ ಅಂತ ಅಂದ್ರೆ ಲೀಡರ್ಸು ಲೀಡರ್ಸ್ ಜೊತೆ ಒಂದಷ್ಟು ಜನ ಬಂದಿರೋರು. ಅಧಿಕಾರ ಇಲ್ಲದೆ ಇದ್ದಾಗ ಇಷ್ಟು ಜನ ಸೇರಿಸ್ತಾರ ಅವ್ರು ಲೀಡರ್ ಹೊರತು ದುಡ್ಡು ಬಂದಾಗ ಲೀಡರ್ಸು ಜನ ಕರೆಯೋದು ಮಾಮೂಲಿ ಸಹಜ. ಈ ಎಲ್ಲ ಹೊಣೆಯನ್ನ ಮತ್ತೆ ಈ ಒಂದು ಕೋಪನ ನಾವು ನಮ್ಮ ಕೆ ಬಿ ಸಿ ಅವ್ರ ಮೇಲೆ ಹಾಕ್ಬೇಕು. ಅವ್ರು ಸರಿಗಿದ್ದಿದ್ರೆ ನಾವು ಯಾರಿಗೂ ಒದ್ದಾಡಂಗೆ ಇವತ್ತು ಈ ಒಂದು ಪರಿಸ್ಥಿತಿ ಬರ್ತಿರ್ಲಿಲ್ಲ. ಕೆ ಬಿ ಸಿ ಅವ್ರು ಸರಿಗಿದ್ದಿದ್ರೆ ಸಿಕ್ ಸಿಕ್ ಅವ್ರನ್ನೆಲ್ಲರನ್ನೂ ಮಗ್ಲಿಗೆ ಬಿಟ್ಕೊಂಡು ರಾತ್ರಿ ಒಂದ್ ಕಡೆ ಇದ್ದು ಬೆಳಗ್ಗೆ ಒಂದ್ ಕಡೆ ಇದ್ದು ಅಲ್ಲಿ ಊಟ ಮಾಡಿ ಇಲ್ಲಿ ಕೈ ತೊಳೆಯೋರ್ನೆಲ್ಲ ಜೊತೆಗೆ ಹಾಕೊಂಡು ತಿರುಗಿದ್ದಕ್ಕೆ ಅವರೆಲ್ಲ ಲೀಡರ್ಸ್ ಆದ್ರು ನಮ್ಮ ಪಾರ್ಟಿಗೆ. ನಾವು ಎರಡರಿಂದ ಮೂರನೇ ತಲೆಮಾರಾದ್ರೂ ಕಾಂಗ್ರೆಸ್ ಅಂತ ಇದೀವಿ. ಕೆ ಬಿ ಸಿ ಅವರಾಗ್ಲಿ ಅವ್ರ ಕುಟುಂಬದವರಾಗ್ಲಿ ದುಡ್ಡು ಮಾಡ್ಬೇಕು ಅಂದಿದ್ರೆ, ಈ ಅಣ್ಣ ಹೇಳಿದ ತರ ನಾರಾಯಣಗೌಡರು ಚುನಾವಣೆ ಸಮಯದಲ್ಲ, ಕಳೆದ ಬಾರಿ ಯಡಿಯೂರಪ್ಪನವರು ಕಾವೇರಿಗೆ ಬಾಗ್ನ ಹರ್ಸೋ ಹರ್ಸೋ ಟೈಮಲ್ಲೇನೆ ಕೆ ಬಿ ಸಿ ಅವ್ರಿಗೆ ಮಂತ್ರಿ ಸ್ಥಾನ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಲೆಕ್ಕ ಹಾಕಕ್ ಸುಸ್ತಾಗೋಷ್ಟು ದುಡ್ಡನ್ನ ವಿತ್ ಡಾಕ್ಯುಮೆಂಟ್ಸ್ ತೋರ್ಸಿದ್ರು. ಆ ದುಡ್ಡನ್ನ ನೋಡಿ ವಾಪಸ್ಸು ಕೆ ಬಿ ಸಿ ಅವರು ಅವ್ರ ಮಕ್ಕಳು ಅಥವಾ ಮತ್ತೊಬ್ರಿಗೋಸ್ಕರ ವಾಪಸ್ ಬರ್ಲಿಲ್ಲ. ತಾಲೂಕಿನ ಕಾಂಗ್ರೆಸ್ಸಿನ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗನ ಮನಸ್ಸಿಗೆ ನೋವಾಗ್ಬಾರ್ದು ಅಂತೇಳಿ ದುಡ್ಡು ಇಸ್ಕೊಂಡಿದ್ರೆ ನಾವೇನ್ ಮಾಡ್ತಿದ್ದೋ, ಕೆ ಬಿ ಸಿ ಅವ್ರನ್ನೇನು ಡಮ್ಮನ್ಸಾಗ ಆಯ್ತಿರ್ಲಿಲ್ಲ. ದುಡ್ಡು ಇಸ್ಕೊಳ್ಳೋರು ಆರಾಮಾಗಿ ಮನೇಲಿರೋರು ಮಾಜಿ ಸಚಿವರು ಅನ್ಸ್ಕೋಬೋದಿತ್ತು. ಇವತ್ತು ಮಾಜಿ ಶಾಸಕರಾದ್ರೂ ಪರವಾಗಿಲ್ಲ ಅಂತೇಳಿ ಕಾರ್ಯಕರ್ತರ ಸಲುವಾಗಿ ಕಾರ್ಯಕರ್ತರಿಗೆ ಬೆಲೆ ಕೊಟ್ಕೊಂಡು ಬಂದಂತ ಕುಟುಂಬ. ಮಾನ್ಯ ಜಿಲ್ಲಾ ಸಚಿವರು ಈ ವಿಚಾರವಾಗಿ ದಯಮಾಡಿ ಮಧ್ಯಪ್ರವೇಶ ಮಾಡಬೇಕು. ನಾನು ವೇದಿಕೆ ಮುಖಾಂತರ ಮತ್ತೆ ಪತ್ರಿಕಾ ವರದಿಗಾರರ ಮುಖಾಂತರ ನಾನು ಮಾನ್ಯ ಜಿಲ್ಲಾ ಸಚಿವರಲ್ಲಿ ಪ್ರಾರ್ಥಿಸೋದೇನು ಅಂತಂದ್ರೆ, ಖಂಡಿತ ಹೌದು, ಅಧಿಕಾರ ಇಲ್ಲದೇ ಇರೋ ಟೈಮಲ್ಲಿ ನೀವು ಜಿಲ್ಲಾ ಸಚಿವರಾಗಿರೋದು ನಮಗೆ ತಾವು ನಾಗಮಂಗ್ಲಾಗಲ್ಲ M L A Naga M L A K R Pete ಅನ್ನೋ ನಂಬಿಕೆ ಮತ್ತು ಧೈರ್ಯದಲ್ಲಿ ಈ ತನಕ ನಾವೆಲ್ಲ ಆರಾಮಾಗಿದ್ದೀವಿ. ಆದ್ರೆ ಯಾರೋ ನಿಮ್ಮನ್ನ ಈ ಹಿಂದೆ ನೀವಿದ್ದಂತ ಪಾರ್ಟಿಯಲ್ಲಿ ಇದ್ದವರು ನಿಮ್ ಜೊತೆಲಿದ್ದಾರೆ ಅಂತ ಮಾತ್ರಕ್ಕೆ ಅವ್ರಿಗೆ ಫೇವರ್ ಮಾಡಕ್ ಸಲುವಾಗಿ ನಮ್ಗೆ ಸಾವಿರಾರು ಜನ ಲಕ್ಷಾಂತರ ಜನಕ್ಕೆ ನೋವು ಮಾಡಬಾರ್ದು.
ಜಾರಕಿಹೊಳಿ ಅವ್ರ ಕುಟುಂಬದಲ್ಲಿ ಅಣ್ಣ ತಮ್ಮದಿರು ಐದು ಜನ ಇದ್ದಾರೆ. ಐದು ಜನ ಮೂರು ಪಾರ್ಟಿಲಿ ಇದ್ದಾರೆ. ಜಾರಕಿಹೊಳಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ರಮೇಶ್ ಜಾರಕಿಹೊಳಿ ಅವರು ಬಿಜೆಪಿ ಇದ್ದಾರೆ, ಸತೀಶ್ ಜಾರಕಿಹೊಳಿ ಅಂತ ಮೂರು ಪಾರ್ಟಿನಲ್ಲೂ ಒಬ್ಬರ ತಂದೆ ಮಕ್ಕಳು ಒಂದು ಐದು ಜನ, ಐದು ಜನ ಮೂರು ಪಾರ್ಟಿಲಿ ಇದ್ದಾರೆ. ಹಾಗಂದ್ಬಿಟ್ಟು ಯಾರನ್ನ ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ಕೆ ಬಿ ಮಹೇಶ್ ಅವರು ತಪ್ಪು ಮಾಡಿದ್ರೆ ಅದಕ್ಕೆ ಸಮಜಾಯಿಷಿ ಕೇಳಬೇಕು, ನೀವು ಒಂದು ನೋಟಿಸ್ ನೀಡಿ ಅದರಿಂದ ಅದಕ್ಕೆ ಆ ಉತ್ತರ ತಗೊಂಡು ಅದು ನೀವು ಸಂಧಾಯಿಸಿ ಆಗ್ಲಿಲ್ಲ ಅನ್ನೋ ಪ- ಪಕ್ಷದಲ್ಲಿ ನೀವು ಅವ್ರನ್ನ ಅಮಾನತ್ ಮಾಡ್ಬೋದು ಅಥವಾ ಇನ್ನೊಂದು ನಿಮ್ಮ ಪಕ್ಷದ ಒಂದು ಇದರಲ್ಲಿ ಮಾಡ್ಬೋದು ವ್ಯಾಪ್ತಿನಲ್ಲಿ. ಅದಕ್ಕೆ ಮೊದಲು ಸ್ಥಳೀಯವಾದ ಇಲ್ಲಿಯ ನಾಯಕರುಗಳನ್ನ ನೀವು ಒಂದು ಪರಾಮರ್ಶೆ ಮಾಡಿ ಅದ್ರ ಬಗ್ಗೆ ವಿಚಾರ ಪಡ್ಕೊಂಡು ಮಾಡಿದ್ರೆ ಸೂಕ್ತ ಆಗ್ತಿತ್ತೇನೋ ಅನ್ಕೋತೀನಿ. ಈಗ ಪ್ರಸ್ತುತ ಏನಾಗಿದೆ, ಕಳೆದ ಹದಿನೈದು ವರ್ಷದಲ್ಲಿ ಕೆ ಆರ್ ಪೇಟೆನಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳೇ ಇಲ್ಲ. ಪಕ್ಷ ಎಂ ಎಲ್ ಎ ಇಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷನ ಯಾರು ಕೇಳ್ತಾರೆ, ಯಾರು ಹೇಳ್ತಾರೆ ಅನ್ನೋದು ಆ ಕಾರ್ಯಕರ್ತರು ಗೊತ್ತು. ಒಂದು ಸ್ಟೇಷನ್ಗಾಗ್ಲಿ ಒಂದು ಯಾವುದೇ ಅಧಿಕಾರಿಗಳನ್ನ ಹತ್ರ ಒಂದು ಕೆಲಸ ಮಾಡಿಸ್ಬೇಕು ಅಂದ್ರೆ ಸರ್ವಸಾಮಾನ್ಯವಾಗಿ ಎಲ್ಲರೂ ಕೈಗೂ, ಅದರಲ್ಲೂ ನಮ್ಮ ಎಸ್ಪೆಷಲಿ ಬೂಕನಕೆರೆ ಹೋಬಳಿಗೆ ಕೈ ಸಿಕ್ಕಿದಂತ ಒಬ್ಬ ಮುಂದಾಳ ಕಾಂಗ್ರೆಸ್ ಲೀಡರ್ ಅಂದ್ರೆ ಕೆ ಬಿ ಮಹೇಶ್ ಕುಮಾರ್ ಅವರು. ಈ ಹದಿನೈದು ವರ್ಷದಲ್ಲಿ ಎಂ ಎಲ್ ಎ ಕೇರ್ಪೇಟೆನಲ್ಲಿ ಇಲ್ಲ. ನೀವು ಸರಿಪಡಿಸೋದೇ ಆಗೋದಾದ್ರೆ ಮೇಲ್ಮಟ್ಟದ ಲೀಡರ್ಗಳು ಏನ್ ಅನ್ಕೊಂಡಿದ್ರಿ ನೀವು? ಪ್ರಸ್ತುತ ಟೇಬಲ್ ಹಾಕಿ ಯಾರನ್ನ ಕೂರಿಸ್ತೀರಿ ನೀವು? ಸಿ ಟಿ ಗಂಗಾಧರ್ ಅವರೇ, ನಿಮ್ಮ ಹತ್ರ ಲೀಡರ್ ಅಂತ ಯಾರು ಬರ್ತಾರೆ, ಮೊದಲು ಅವರೆಲ್ಲಾರನ್ನೂ ಸರಿಪಡಿಸಿದ್ರೆ, ಅವರೆಲ್ಲಾರನ್ನೂ ನೀವು ಕಂಟ್ರೋಲ್ ತಗೊಂಡು ಒಂದು ಪಾರ್ಟಿ ಒಂದು ಪಕ್ಷದಲ್ಲಿ ಒಂದು ಕ್ಯಾನ್ವಾಸ್ ಮಾಡಕ್ಕೆ ನೀವು ಬಿಟ್ಟಿದ್ದಿದ್ರೆ ಹದಿನೈದು ವರ್ಷದಲ್ಲಿ ಎರಡು ಸಲ ಕೇರ್ಪೇಟೆನಲ್ಲಿ ಕಾಂಗ್ರೆಸ್ ಎಂ ಎಲ್ ಎನ ಕಾಣ್ಬೋದಾಗಿತ್ತು. ದಯಮಾಡಿ ಇದನ್ನ ಗಂಗಾಧರ್ ಅವರು ಅರ್ಥ ಮಾಡ್ಕೋಬೇಕು. ನೀವು ಮೇಲ್ಮಟ್ಟದ ಕಾರ್ಯಕರ್ತರು ಲೀಡರ್ಗಳು ಮಾಡೋ ಕೆಲಸಗಳು ಕಣ್ಣು ಕಾಣ್ತಾ ಇಲ್ಲ. ಇಲ್ಲಿ ಯಾರೋ ಒಬ್ಬರನ್ನ ವೈಯಕ್ತಿಕವಾದ ಒಂದು ವಿಚಾರ ಇಟ್ಕೊಂಡು ಕೆ ಬಿ ಮಹೇಶ್ ಅವ್ರನ್ನ ಇವತ್ತು ಪಕ್ಷದಿಂದ ಅಮಾನತುಗೊಳಿಸಿದ್ದೀರಾ ಅಂದ್ರೆ ಅದಕ್ಕೆ ಸರಿಯಾದ ಕಾರಣನ ಪಡ್ಕೊಂಡು ದಯಮಾಡಿ ನೀವು ವಿಮರ್ಶೆ ಮಾಡಿ. ನೀವು ಈ ಮುಂದಿನ ದಿನಗಳಲ್ಲಾದ್ರೂ ಕೂಡ ಈ ಕೆ ಆರ್ ಪೇಟೆ ತಾಲೂಕಿನ ಸಾಮಾನ್ಯ ಕಾರ್ಯಕರ್ತರು ಒಂದು ಹತ್ತು ಜನ ನೀವು ಭೇಟಿ ಮಾಡಿ ಅವ್ರ ಬಗ್ಗೆ ಮಾಹಿತಿ ತಗೊಂಡು ಅವ್ರು ಯಾವ ರೀತಿ ಸ್ಪಂದಿಸ್ತಾರೆ.
ಅವ್ರ ಆಲೋಚನೆ ಏನಿದೆ, ಅವರು ಮೂವತ್ತು ವರ್ಷದಿಂದ ನಾವು ಕಾಂಗ್ರೆಸ್ಗೆ ಅವ್ರ ಕೊಡುಗು ಏನು, ಅದು ನಮಗೆ ಮುಖ್ಯ. ಆ ಮಾನತ್ತು ಇವತ್ತು ಗೊಳಿಸ್ತೀರಿ, ನಾವು ಸಸ್ಪೆಂಡ್ ಮಾಡ್ತೀರಿ, ನಾಳೆ ತಗೋತೀರಿ, ಅದೆಲ್ಲ ನಮಗೆ ಮುಖ್ಯ. ನೀವು ಯಾಕೆ ನೀವು ಅವ್ರಿಗೆ ಅಮಾನತ್ ಮಾಡೋಕ್ಕೆ ಕಾರಣ ಏನು? ಅವ್ರು ಸುಮ್ಮ ಸುಮ್ಮನೆ ಏನಾದರೂ ಅವ್ರಿಗೆ ವೋಟಿಂಗ್ ಪವರ್ ಐತಾ ಅಥವಾ ಬೇರೆ ಏನೈತೆ ರೀಸನ್ನೇ ಕೊಟ್ಟಿಲ್ಲ? ಹೋಗ್ಲಿ, ನಮಗೆ ನಾಯಕರು ಇಲ್ವಾ? ನಮ್ಮ ನಾಯಕರಾದ ಚ ಕೆ ಬಿ ಚಂದ್ರಶೇಖರ್ ಇದ್ದಾರೆ, ಹಾಗೂ ದೇವರಾಜ್ ಇದ್ದಾರೆ, ಹಾಗೂ ದೇವರಾಜು ಮತ್ತು ಲಾಯರ್ ದೇವರಾಜಣ್ಣ ಇದ್ದಾರೆ. ಆಮೇಲೆ ಇನ್ನೂ ಹಲವಾರು ಮುಖಂಡರು ಇದ್ದಾರೆ ಕಾಂಗ್ರೆಸ್ನಲ್ಲಿ. ಏನು ಕಾಂಗ್ರೆಸ್ ಅಂದರೆ ಏನು ಮಾಮೂಲಿ ಮಾತಲ್ಲ, ನಿನ್ನೆ ಮೊನ್ನೆ ಕಟ್ಟಿರೋದಲ್ಲ ಕಾಂಗ್ರೆಸ್ ಇದು. ಒಂದೇ ಸತಿ ತೆಗೆದ್ಬಿಟ್ಟು ಸಸ್ಪೆಂಡ್ ಮಾಡೋಕ್ಕೆ ಏನು ನಿನ್ನೆ ಮೊನ್ನೆ ಬಂದ್ಬಿಟ್ಟು ಇಲ್ಲಿ ರಾಜಕೀಯ ಮಾಡ್ತಾ ಇಲ್ಲ ಯಾರೂ. ಕಡಿಮೆ ಅಂದ್ರೂ ಒಂದು ಮೂವತ್ತು ವರ್ಷದಿಂದ ಸರ್ವಿಸ್ ಮಾಡಿದ್ದಾರೆ. ಅವ್ರ ವಂಶನೇ ಕಾಂಗ್ರೆಸ್ ವಂಶ ನಮ್ಮ ಕೆ ಬಿ ಚಂದ್ರಶೇಖರ್ ಅವ್ರದ್ದು ಕೊಡುಗು ಏನಿದೆ ಅಂತ ಅವರು ಸಾಮಾನ್ಯವಾಗಿ ಅವರು ಎಮ್ ಎಲ್ ಎ ಆಗಲಿ ಬಿಡಲಿ ಬೇರೆ ಪ್ರಶ್ನೆ. ಅವ್ರು ಇವಾಗಲೂ ಹಾಲಿ ಥರ ಒಂದು ಒಂದು ನಡವಳಿಕೆ ಐತೆ. ಅವ್ರ ಮನೆಗೆ ಯಾರೇ ಹೋಗಿರಲಿ, ಅವ್ರದೇ ಅಲ್ಲ ಅವ್ರ ತಮ್ಮಂದಿರ ಮನೆಗೆ ಯಾರೇ ಹೋಗಿರಲಿ, K B C K B Mahesh ಅವ್ರ ಮನೆಗೇನು ಹೋಗಿರಲಿ, ಅಣ್ಣ ಹಿಂಗಾಗೈತೆ, ಇನ್ನಿಂಥ ಪ್ರಾಬ್ಲಮ್ ಆಗೈತೆ, ನಮ್ಮ ಹೋಬಳಿನಲ್ಲಿ ಹಿಂಗಾಗೈತೆ, ನಮ್ಮ ಪಂಚಾಯತಿಲಿ ಹಿಂಗಾಗೈತೆ ಅಂತ ಏನಾದರೂ ಒಂದು ಒಂದು ಮಾತು ತಗೊಂಡು ಹೋದಾಗ ಅದಕ್ಕೆ ಏನು ಪರಿಹಾರ ಕೊಡಬೇಕು, ಯಾರ ಹತ್ರ ಮಾತಾಡಿಸ್ಬೇಕು, ಅವರಿಂದ ಏನು ಸಹಾಯ ಆಗಬೇಕು, ಅದು ಕೊಡೋದು ಅವ್ರದ್ದು ಇವಾಗಲೂ ಅವ್ರದ್ದು ಅಭಿಪ್ರಾಯ ಕೊಟ್ಟು ಒಂದು ಕೆಲಸ ಮಾಡೋದು, ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿರೋರಿಗೆ ತಗೊಂಡು ಹೋಗ್ಬಿಟ್ಟು ಅಮಾನತುಗೊಳಿಸ್ತೀವಿ ಅಂದರೆ ಅದು ಸಾಧ್ಯವಿಲ್ಲ. ಯಾಕಂದರೆ ನಮ್ಮ ತ ಅಧ್ಯಕ್ಷರಾದ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು, ಯಾಕಂದರೆ ನಿನ್ನೆ ಮೊನ್ನೆ ಕಟ್ಟಿರೋ ಹಾಗೆ ಎಲ್ಲರೂ ಬರ್ತಾರೆ ಹೋಗ್ತಾರೆ ಅಂತ ಈ ಆ ವಂಶದಲ್ಲಿ ಇಲ್ಲ. ಆ ವಂಶದ ಎಲ್ಲೇ ಇರಲಿ, ಯಾರೇ ಇರಲಿ, ಯಾರು ಅವ್ರ ಮನೆಗೆ ಹೋಗಿರಲಿ, ದಳದವರೇ ಹೋಗಿರಲಿ, ಕಾಂಗ್ರೆಸ್ದವ್ರು ಹೋಗಿರಲಿ, ಅವ್ರ ಮನೆಗೆ ಅವ್ರು ಮಾಡ್ಕೊಳ್ಳೋ ಕೆಲಸ ಅವ್ರದ್ದು. ಅವರು ಇವರು ಅಂತ ನೋಡೋಕೆ ಹೋಗಲ್ಲ. ಯಾಕಂದರೆ ಅವ್ರಿಗೆ ಪಾರ್ ಪಾರ್ಟಿ ಇದ್ರೂ ಮುಖ್ಯ, ಆದರೆ ಅವ್ರದ್ದು ಮನುಷ್ಯತ್ವ ಅನ್ನೋದು ಒಂದು ಐತೆ. ಅದರಲ್ಲಿ ಮ ಏನೂ ತಪ್ಪಿಲ್ಲದು ಅವ್ರಿಗೆ. ಈಗ ಮೂವತ್ತು ವರ್ಷದಿಂದ ಪುರಸಭೆಯಿಂದ ಕೆಲಸ ಮಾಡ್ತಾರೆ, ಅಧ್ಯಕ್ಷರಾಗಿದ್ದಾರೆ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ, ಹಾಗೂ ಹಾಲಿ ಪುರಸಭಾ ಮೆಂಬರ್ ಆಗಿದ್ದಾರೆ. ಇಷ್ಟೆಲ್ಲ ಇಟ್ಕೊಂಡು ಅವರು ಒಂದು ಮೋಸ ಮಾಡ್ತಾರೆ ಅಂತ ಹೇಳೋಕ್ಕೆ ಯಾರು ನಂಬಿಕೆ ಐತೆ? ಯಾರಾದರೂ ಒಂದು ಪ್ರೂಫ್ ಇದ್ದರೆ ಹೇಳಿ, ಬೇಕಾದರೆ ಏನಾದರೂ ಒಂದು ನಾವು ಅವ್ರ ಪರವಾಗಿ ಯಾಕಣ್ಣ ಹಿಂಗೆ ಮಾಡಿದೆ ಅಂತ ನಾವೆಲ್ಲ ದೊಡ್ಡವರೆಲ್ಲ ಇದ್ದಾರೆ ಕೇಳ್ತಾರೆ. ದೊಡ್ಡವ್ರ ಗಮನಕ್ಕೆ ಬರದೆ ಏನೂ ಇಲ್ಲ, ಒಂದು ಕಾರ್ಯಕರ್ತರಾಗಿ ಏನೋ ಒಂದು ಏ ಹೋಗೋ ನಿಮಗೆ ಬೇಡ ಅಂತ ಹೇಳೋ ಹೇಳೋ ಹಾಗೆ ಹೇಳ್ಬಿಟ್ಟು ಕಳಿಸ್ಬಿಟ್ರೆ ಒಂದು ಆ ಮನುಷ್ಯನಿಗೂ ಯಾರಿಗೂ ಹೇಳೋಕ್ಕಾಗಲ್ಲ ಈಗಿನ ಕಾಲದಲ್ಲಿ. ಯಾಕಂದರೆ ನಾವು ಕಾ ಕಷ್ಟದಿಂದ ಬಡ್ತಿ, ಕಷ್ಟದಿಂದ ನಮ್ಮ ಕೆಲಸ ಅದು ಇದು ಎಲ್ಲ ಮಾಡ್ಬಿಟ್ಟು ಒಂದು ಕಾಂಗ್ರೆಸ್ ಪಾರ್ಟಿ ಕಟ್ತೀವಿ ನಾವು. ದುಡ್ಡೆಲ್ಲ ಮುಖ್ಯ ಇದಕ್ಕೆ, ನಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿ ದುಡ್ಡು ಎಲ್ಲ ಮುಖ್ಯ. ಇಲ್ಲಿ ಎಲ್ಲ ಬಂದಿರೋರೆಲ್ಲ ಕಾ ಮುಖ್ಯವಾಗಿ ಕಾ ಮುಖಂಡರು ಎಲ್ಲ ಒಳ್ಳೆ ಒಳ್ಳೆ ಕೆಲಸ ಮಾಡಿರೋರು, ಒಳ್ಳೆ ಕಾಂಗ್ರೆಸ್ಗೆ ದುಡ್ದಿರೋರು. ಇವರು ಅಭಿಪ್ರಾಯ ಏನೈತೆ, ನಮ್ಮ ಕಾಂಗ್ರೆಸ್ ಮುಖಂಡರು ಎಲ್ಲ ಏನೈತೆ ಅಂತ ತಿಳ್ಕೊಂಡು ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಆ ಅಮಾನತು ವಾಪಸ್.